ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ನಾಯಕತ್ವ ಬದಲಾವಣೆ ವಿಚಾರಗಳ ಸಂಬಂಧಪಟ್ಟಂತೆ ಕಾಂಗ್ರೆಸ್ನಲ್ಲಿ ದಿನಕ್ಕೊಂದು ಮಹತ್ವದ ಬೆಳವಣಿಗೆಗಳು ನಡೀತಾ ಇರುವಂತದ್ದು. ಇದರ ಬೆನ್ನಲ್ಲೇ ಇಂದು ದೆಹಲಿಯಲ್ಲಿ ಒಂದು ಮಹತ್ತರ ಒಂದು ಬೆಳವಣಿಗೆ ಆಗಿರುವಂತದ್ದು. ಅದು ಏನು ಅಂತಂದ್ರೆ, ಸುಮಾರು ತಿಂಗಳುಗಳಿಂದ ಡಿ.ಕೆ. ಶಿವಕುಮಾರ್ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡೋದಕ್ಕೆ ಹರಸಾಹಸ ಸತತ ಪ್ರಯತ್ನ ಮಾಡ್ತಾ ಇದ್ರು. 2 ದಿನಗಳಿಂದ ದೆಹಲಿಯಲ್ಲಿ ಬೀಡನ್ನ ಬಿಟ್ಟಿದ್ರು. ಅದೆಷ್ಟರ ಮಟ್ಟಿಗೆ ಅಂದ್ರೆ ವೀಕ್ಷಕರೇ, ನಿನ್ನೆ ಅಂದ್ರೆ ಮೊನ್ನೆ ಕಳೆದ 2 ದಿನಗಳಿಂದ ಇವತ್ತು ಗುರುವಾರ ಮಂಗಳವಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕರೆದಿದ್ದಂತ ಬಜೆಟ್ ಪೂರ್ವಭಾವಿ ಸಭೆ, ಅದರಲ್ಲಿ ನಗರಾಭಿವೃದ್ಧಿ ಇಲಾಖೆ ಬೆಂಗಳೂರು ಸಂಬಂಧಪಟ್ಟಂತೆ ಮತ್ತು ಜಲಸಂಪನ್ಮೂಲ ಇಲಾಖೆ ಸಂಬಂಧಪಟ್ಟಂತೆ ಪೂರ್ವಭಾವಿ ಬಜೆಟ್ ಸಭೆ ಚರ್ಚೆ ಇದ್ರು ಕೂಡ ಅದನ್ನ ಸ್ಕಿಪ್ ಮಾಡಿ ದೆಹಲಿಗೆ ತೆರಳಿದ್ರು. ದೆಹಲಿಗೆ ತೆರಳಿ ರಾಹುಲ್ ಗಾಂಧಿ ಅವರ ಭೇಟಿಗೆ ಸತತ ಪ್ರಯತ್ನ ಮಾಡಿದ್ದು. ನಾಯಕತ್ವ ಬದಲಾವಣೆ ವಿಚಾರ ಸಂಬಂಧಪಟ್ಟಂತೆ ನನಗೆ ಸ್ಪಷ್ಟತೆ ಬೇಕು, ಯಾವಾಗ ಬದಲಾವಣೆ ಮಾಡ್ತೀರಾ, ನನಗೆ ಯಾವಾಗ ಸಿಎಂ ಸ್ಥಾನ ಕೊಡ್ತೀರಾ, ಈ ವಿಚಾರಕ್ಕೆ ಸಂಬಂಧಪಟ್ಟ ಸ್ಪಷ್ಟತೆ ಬೇಕು ಅಂತ ದೆಹಲಿಯಲ್ಲಿ ರಾಹುಲ್ ಗಾಂಧಿ ಅವರಿಂದ ಒಂದು ಸ್ಪಷ್ಟತೆ ಸಿಗುವ ನಿಟ್ಟಿನಲ್ಲಿ ಅವರು ದೆಹಲಿಯಲ್ಲಿ ಬಿಡುಬಿಟ್ಟಿದ್ರು. ನಿನ್ನೆ ಇಡೀ ದಿನ ರಾಹುಲ್ ಗಾಂಧಿ ಅವರು ಭೇಟಿಗೆ ಸಿಗ್ಲಿಲ್ಲ. ನಮಗೆ ಬಂದ ಮಾಹಿತಿ ಪ್ರಕಾರ ಬೆಳಗ್ಗೆಯಿಂದ ಸಂಜೆಯವರೆಗೂ ಕೂಡ ಏನು ಕರ್ನಾಟಕ ಭವನದಲ್ಲಿ ಕಾದು ಕುಳಿತಿದ್ದಾರೆ ರಾಹುಲ್ ಗಾಂಧಿ ಭೇಟಿಗೆ. ರಾಹುಲ್ ಗಾಂಧಿ ಅವರು ನಿನ್ನೆ ಲೋಕಸಭೆಯಲ್ಲಿ ನಿನ್ನೆ ಸಂಸತ್ ಅಧಿವೇಶನ ಇತ್ತು, ಅಲ್ಲಿ ಭಾಗಿಯಾಗಿದ್ರು. ಅಲ್ಲಿಂದ ಒಂದು ಪಾಸ್ ಕೂಡ ಬಂದಿತ್ತು ಡಿ.ಕೆ. ಶಿವಕುಮಾರ್ ಕೈಗೆ. ಅಂದ್ರೆ ಒಂದ್ ವೇಳೆ ಸಂಸತ್ ಅಧಿವೇಶನ ಸಂದರ್ಭದಲ್ಲಿ ಅಲ್ಲಿ ಕಚೇರಿ ಇತ್ತಲ್ಲ, ಪ್ರತಿಪಕ್ಷ ನಾಯಕರ ಕಚೇರಿ, ರಾಹುಲ್ ಗಾಂಧಿ ಅಲ್ಲೇ ಕೂಡ ಭೇಟಿಯಾಗಿ ಚರ್ಚೆ ನಡೆಸಲು ಸಂಬಂಧಪಟ್ಟಂತೆ ಅಲ್ಲಿ ಒಂದು ಪ್ಲಾನ್ ಅನ್ನ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಸಂಸತ್ತಿಗೆ ಎಂಟ್ರಿ ಆಗುವ ನಿಟ್ಟಿನಲ್ಲಿ ಪಾಸ್ ಅನ್ನು ಕೂಡ ತೆಗೆದುಕೊಂಡಿದ್ರು. ಆದ್ರೆ ರಾಹುಲ್ ಗಾಂಧಿ ಅವರು ಭೇಟಿಗೆ ಅವಕಾಶ ಕೊಟ್ಟಿಲ್ಲ, ಭೇಟಿ ಆಗಿಲ್ಲ. ಅದಾದ ಬಳಿಕ ನಿನ್ನೆ ರಾತ್ರಿ ಏನು ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ವೇಣುಗೋಪಾಲ್ ಅವರನ್ನ ಭೇಟಿಯಾಗಿದ್ರು ರಾಹುಲ್ ಗಾಂಧಿ, ಏನು ಡಿ.ಕೆ. ಶಿವಕುಮಾರ್ ಅವರು. ಆದ್ರೆ ನಾಯಕತ್ವ ಬದಲಾವಣೆ ವಿಚಾರ ಸಂಬಂಧಪಟ್ಟಂತೆ ನಮ್ಮದೇನು ಇಲ್ಲ, ಏನಿದ್ರು ಕೂಡ ರಾಹುಲ್ ಗಾಂಧಿ ಅವ್ರನ್ನ ಕೇಳಿ ಅಂತ. ಅಂತಿಮವಾಗಿ ಇಂದು ಸೋನಿಯಾ ಗಾಂಧಿ ನಿವಾಸದಲ್ಲಿ ಸಮಾಲೋಚನೆ ಆಗಿದೆ, ಭೇಟಿಯಾಗಿದೆ. ಅದು ಏನಕ್ಕೆ ಸಂಬಂಧಪಟ್ಟಂತೆ, ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಜವಾಗ್ಲೂ ಕೂಡ ಚರ್ಚೆ ಆಯ್ತಾ ಅನ್ನುವಂತ ಒಂದಷ್ಟು ಅನುಮಾನಗಳು, ಪ್ರಶ್ನೆಗಳು ಉದ್ಭವ ಆಗುತ್ತೆ. ಯಾಕೆ ಅಂತಂದ್ರೆ ಸೋನಿಯಾ ಗಾಂಧಿ ಅವರ ಜನಪಥ್ ನಿವಾಸ ಇದೆ ದೆಹಲಿಯಲ್ಲಿ, ಅಲ್ಲಿ ಸುಮಾರು 30 ನಿಮಿಷಗಳ ಕಾಲ ಭೇಟಿಯಾಗಿದೆ. ಅಂದ್ರೆ ಸೋನಿಯಾ ಗಾಂಧಿ ಅವರ ನಿವಾಸದಲ್ಲಿ ಪ್ರಿಯಾಂಕಾ ಗಾಂಧಿ ಇದ್ರು, ಸೋನಿಯಾ ಗಾಂಧಿ ಅವರಿದ್ರು ಮತ್ತು ರಾಹುಲ್ ಗಾಂಧಿ ಅವರಿದ್ರು. ಆದ್ರೆ ಅಲ್ಲಿ ಭೇಟಿ ಅಸ್ಸಾಂ ಚುನಾವಣೆ ಸಂಬಂಧಪಟ್ಟಂತೆ ಹೆಚ್ಚು ಚರ್ಚೆ ಆಗಿರುವಂತದ್ದು. ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ಹೆಚ್ಚು ಹೊತ್ತು ಸುಮಾರು 30 ನಿಮಿಷಗಳ ಕಾಲ ಭೇಟಿಯಲ್ಲಿ ಸುಮಾರು 20-25 ನಿಮಿಷಗಳ ಕಾಲ ಕೇವಲ ಅಸ್ಸಾಂ ಚುನಾವಣೆ ಸಂಬಂಧಪಟ್ಟಂತೆ ಮಾತ್ರ ಚರ್ಚೆ ಆಗಿದೆ. ಅದಕ್ಕೆ ಪೂರಕವಾಗಿ ಅಸ್ಸಾಂನ ಅಸ್ಸಾಂ ರಾಜ್ಯ ಕಾಂಗ್ರೆಸ್ ನಾಯಕರು ಭೂಪೇಶ್ ಏನು ಅವರು ಅಸ್ಸಾಂ ರಾಜ್ಯದ ನಾಯಕರು, ಕಾಂಗ್ರೆಸ್ ನಾಯಕರು ಅವರು ಸೇರಿದಂತೆ ಪ್ರಮುಖ ನಾಯಕರು ಅಲ್ಲಿ ಹಾಜರಿದ್ರು. ಅಸ್ಸಾಂ ಚುನಾವಣೆ ಸಂಬಂಧಪಟ್ಟಂತೆ ಭೂಪೇಶ್ ಬಘೇಲ್ ಅವರು ಚರ್ಚೆ ಮಾಡಿದ್ದಾರೆ ಅಸ್ಸಾಂ ಚುನಾವಣೆಯ ಸಂಬಂಧಪಟ್ಟಂತೆ. ಯಾಕಂದ್ರೆ ಅಸ್ಸಾಂ ಚುನಾವಣೆ ಸಂಬಂಧಪಟ್ಟಂತೆ ಡಿ.ಕೆ. ಶಿವಕುಮಾರ್ ಕೂಡ ಉಸ್ತುವಾರಿಯನ್ನು ಕೊಟ್ಟಿರುವಂತದ್ದು, ಜವಾಬ್ದಾರಿಯನ್ನು ಕೊಟ್ಟಿರುವಂತದ್ದು. ಆದ್ರೆ ಇದೆಲ್ಲದರ ನಡುವೆ ಒಂದು ಬಹಳ ಪ್ರಮುಖವಾದಂತ ವಿಚಾರ ಏನಂತಂದ್ರೆ, ರಾಹುಲ್ ಗಾಂಧಿ ಅವರಲ್ಲಿದ್ದು ರಾಹುಲ್ ಗಾಂಧಿ ಅವರನ್ನು ಭೇಟಿ ಆದ್ರ, ಸಹಜವಾಗಿ ರಾಹುಲ್ ಗಾಂಧಿ ಅವರ ಭೇಟಿಗೆ ಅವರು ಸೋನಿಯಾ ಗಾಂಧಿ ಅವರ ನಿವಾಸಕ್ಕೆ ಹೋಗಿದ್ದು, ಅದು ಹೆಚ್ಚು ಚರ್ಚೆ ನಡೆದಿರುವಂತದ್ದು. ಏನು ಅಸ್ಸಾಂ ಚುನಾವಣೆ ಸಂಬಂಧಪಟ್ಟಂತೆ ಸಹಜವಾಗಿ ಕೂಡ ಅಲ್ಲಿ ಆ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಸಂಬಂಧಪಟ್ಟಂತೆ ಅಲ್ಲಿ ಚರ್ಚೆ ನಡೆಸುವ ಸಂದರ್ಭದಲ್ಲಿ ಅವರನ್ನ ಏನು ಪ್ರತ್ಯೇಕವಾಗಿ ನಾಯಕತ್ವ ಬದಲಾವಣೆ ವಿಚಾರವೂ ಕೂಡ ಚರ್ಚೆ ಆಗಿರುತ್ತೆ. ಆದ್ರೆ ಪ್ರಶ್ನೆ ಅದಲ್ಲ. ರಾಹುಲ್ ಗಾಂಧಿ ಅವರು ಈಗ ನಾಯಕತ್ವ ಬದಲಾವಣೆ ವಿಚಾರ ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಕೆಳಗಿಳಿಸಿ ಡಿ.ಕೆ. ಶಿವಕುಮಾರ್ ಸಿಎಂ ಮಾಡ್ಬೇಕಂದ್ರೆ ಅಥವಾ ಯಾವುದನ್ನು ಕೂಡ ಮಾಡದೆ ಕಂಟಿನ್ಯೂ ಮಾಡ್ಬೇಕಂದ್ರೆ ಇವೆಲ್ಲವೂ ಕೂಡ ನಿರ್ಧಾರ ಆಗುವಂಥದ್ದು ರಾಹುಲ್ ಗಾಂಧಿ ಅವರ ಕೈಯಲ್ಲಿ ಮಾತ್ರ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಅವರಿಂದ ಮಾತ್ರ ಇದು ಏನಾದ್ರೂ ಕೂಡ ಸ್ಪಷ್ಟನೆ ಸಿಗೋದಕ್ಕೆ ಸಾಧ್ಯ. ಅವರು ಮಾತ್ರ ತೀರ್ಮಾನ ಮಾಡ್ಬೇಕು. ಎಲ್ಲರೂ ಕೂಡ ಕೈ ಚೆಲ್ಲಿ ಕುಳಿತಿರುವಂತದ್ದು. ರಾಹುಲ್ ಗಾಂಧಿ ಅವರು ಮಾತ್ರ ಈಗ ನಾಯಕತ್ವ ಬದಲಾವಣೆ ವಿಚಾರ ಸಂಬಂಧಪಟ್ಟಂತೆ ತೀರ್ಮಾನ ತೆಗೆದುಕೊಳ್ಬೇಕಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಅವರ ಭೇಟಿಗೆ ಖುದ್ದು ಖುದ್ದು ಅವರ ಭೇಟಿಯನ್ನ ಮಾಡಿ ಈ ಬಗ್ಗೆ ಸ್ಪಷ್ಟತೆಯನ್ನ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಡಿ.ಕೆ. ಶಿವಕುಮಾರ್ ಏನ್ ಅನ್ಕೊಂಡಿದ್ರು ಅದು ಆಗಿಲ್ವಾ ಅನ್ನುವಂತಹ ಚರ್ಚೆಗಳು ಈಗ ಕಾಂಗ್ರೆಸ್ ಚರ್ಚೆ ಆಗ್ತಾ ಇರುವಂತದ್ದು. ಯಾಕೆ ಅಂತಂದ್ರೆ ಸೋನಿಯಾ ಗಾಂಧಿ ಅವರ ನಿವಾಸದಲ್ಲಿ ಭೇಟಿ ಆಗಿದ್ರು ಕೂಡ ನಿರೀಕ್ಷಿತ ಪ್ರಮಾಣದಲ್ಲಿ, ಅಂದ್ರೆ ಅವರ ನಿರೀಕ್ಷೆ ಮಾಡಿದ ರೀತಿಯಲ್ಲಿ ಕೂಡ, ನಿರೀಕ್ಷೆ ಮಾಡಿದ ರೀತಿಯಲ್ಲಿ ರಾಹುಲ್ ಗಾಂಧಿ ಅವರ ಜೊತೆ ಚರ್ಚೆ ಆಗಿಲ್ಲ ಅಂತ ಹೇಳಲಾಗ್ತದೆ. ಯಾಕೆ ಅಂತಂದ್ರೆ ಒಂದು ಯಾವ ರೀತಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ.ಕೆ. ಶಿವಕುಮಾರ್ ಎಕ್ಸ್ಪೆಕ್ಟೇಷನ್ ಏನಿತ್ತು ಅಂತಂದ್ರೆ ಸುಮಾರು ಒಂದು 30-35 ನಿಮಿಷಗಳ ಕಾಲ ಕೂತ್ಕೊಳ್ಬೇಕು, 1-to-1 ಸಭೆಯನ್ನ ಮಾಡಬೇಕು, ಈ ಸಂಬಂಧಪಟ್ಟ ಚರ್ಚೆ ಮಾಡಬೇಕು, ಸಾಧ್ಯವಾದ್ರೆ ಅಲ್ಲಿಂದಲೇ ಕೂಡ ಸಿದ್ದರಾಮಯ್ಯ ಫೋನ್ ಮಾಡಿಸಿ ದೆಹಲಿಗೆ ಕರ್ಸ್ಕೊಂಡು ಈ ಸಂಬಂಧಪಟ್ಟ ಒಂದು ಮೀಟಿಂಗ್ ಅನ್ನು ಫಿಕ್ಸ್ ಮಾಡ್ಬೇಕು. ಇವೆಲ್ಲವೂ ಕೂಡ ನಿರೀಕ್ಷೆ ಮತ್ತೆ ಇವೆಲ್ಲವೂ ಕೂಡ ಆ ರೀತಿ ಎಕ್ಸ್ಪೆಕ್ಟೇಷನ್ ಇದ್ದಿದ್ದಂತೂ ಡಿ.ಕೆ. ಶಿವಕುಮಾರ್ಗೆ. ಆದ್ರೆ ಸೋನಿಯಾ ಗಾಂಧಿ ಅವರ ನಿವಾಸದಲ್ಲಿ ನಡೆದಂತಹ ಸಭೆಯಲ್ಲಿ ಕೇವಲ ಅಸ್ಸಾಂ ಚುನಾವಣೆ ಸಂಬಂಧಪಟ್ಟಂತೆ ಮಾತ್ರ ಹೆಚ್ಚು ಚರ್ಚೆ ಆಯ್ತು. ಆದ್ರೆ ರಾಹುಲ್ ಗಾಂಧಿ ಅವರು ಮನೆಯಲ್ಲಿ ಇದ್ರು ಕೂಡ ಹೆಚ್ಚು ಭೇಟಿ ಆದ್ರ ಇಲ್ವಾ ಅನ್ನುವಂಥದ್ದು ಚರ್ಚೆಗಳು ಕೂಡ ಈಗ ಹೊಂದಿರುವಂತದ್ದು. ಆ ಬಗ್ಗೆ ಒಂದು ಸ್ಪಷ್ಟತೆ ಸಿಗಿಲ್ಲ. ಈ ಸಂಬಂಧಪಟ್ಟಂತೆ ಡಿ.ಕೆ. ಶಿವಕುಮಾರ್ ಅದಕ್ಕೆ ಪೂರಕವಾಗಿ ಒಂದಷ್ಟು ಹೇಳಿಕೆ ಕೊಟ್ಟಿರುವಂತದ್ದು. ಯಾಕಂದ್ರೆ ಭೇಟಿಯ ಬಳಿಕ, ಅಂದ್ರೆ ಸೋನಿಯಾ ಗಾಂಧಿ ಅವರ ನಿವಾಸದ ನಿಂದ ಭೇಟಿಯ ಬಳಿಕ ಹೊರಗೆ ಬಂದ ನಂತರ ಒಂದು ಮಾತನ್ನು ಹೇಳಿದ್ರು ಡಿ.ಕೆ. ಶಿವಕುಮಾರ್ ಅವರು, ವರಿಷ್ಠರನ್ನ ಭೇಟಿಯಾಗಿದ್ದಾನೆ, ರಾಜಕೀಯ ಮಾಡಕ್ಕೆ ಬಂದಿರುವಂತದ್ದು, ರಾಜಕೀಯ ಒಂದಷ್ಟು ಚರ್ಚೆ ಆಗಿದೆ, ಅವೆಲ್ಲವೂ ಕೂಡ ಹೇಳೋದಿಲ್ಲ ಅಂತ ಹೇಳುವ ಮೂಲಕ ರಾಹುಲ್ ಗಾಂಧಿ ಅವ್ರ ಭೇಟಿ ಆದ್ರ, ರಾಹುಲ್ ಗಾಂಧಿ ಭೇಟಿಯಲ್ಲಿ ಏನ್ ಚರ್ಚೆ ಆಯ್ತು ಯಾವ ಕೂಡ ಒಂದು ಸ್ಪಷ್ಟವಾಗಿ ಹೇಳದೇ ಇರುವಂತ ಹಿನ್ನೆಲೆಯಲ್ಲಿ ಈ ಒಂದಷ್ಟು ಅನುಮಾನಗಳಿಗೆ, ಒಂದಷ್ಟು ಪ್ರಶ್ನೆಗಳಿಗೆ ಕಾರಣ ಆಗಿರುವಂತದ್ದು. ಯಾಕೆ ಅಂತಂದ್ರೆ ನೇರವಾಗಿ ಹೇಳೋದಾದ್ರೆ ವೀಕ್ಷಕರೇ, ರಾಹುಲ್ ಗಾಂಧಿ ಅವರನ್ನ ಡಿ.ಕೆ. ಶಿವಕುಮಾರ್ ಅವರು ಹೆಚ್ಚು ಹೊತ್ತು ಭೇಟಿ ಆಗಿಲ್ಲ. ಇನ್ನೂ ಕೂಡ ಈ ಕ್ಷಣದವರೆಗೂ ಕೂಡ ರಾಹುಲ್ ಗಾಂಧಿ ಕಡೆಯಿಂದ ಡಿ.ಕೆ. ಶಿವಕುಮಾರ್ ಅವರಿಗೆ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟತೆ ಸಿಕ್ಕಿಲ್ಲ, ಒಂದು ನಿರ್ಧಾರ ಸಿಕ್ಕಿಲ್ಲ ಅನ್ನುವಂಥದ್ದು ದೆಹಲಿಯಿಂದ ಬರ್ತಾ ಇರುವಂತಹ ಮೂಲಗಳ ಮಾಹಿತಿ. ಆದ್ರೆ ಒಂದೊಂದು ಬಹಳ ಸ್ಪಷ್ಟ, ಡಿ.ಕೆ. ಶಿವಕುಮಾರ್ ಶತಾಯ ಗತಾಯ ನಾಯಕತ್ವ ಬದಲಾವಣೆ ವಿಚಾರ ಸಂಬಂಧಪಟ್ಟಂತೆ ಸಿಎಂ ಸ್ಥಾನವನ್ನ ಹಿಡಿಯುವ ಸಂಬಂಧಪಟ್ಟಂತೆ, ಸಿಎಂ ಸ್ಥಾನವನ್ನ ಏನು ಗಳಿಸುವ ಸಂಬಂಧಪಟ್ಟಂತೆ ಹರಸಾಹಸ ಪ್ರಯತ್ನ ಪಡ್ತಾ ಇರುವಂತದ್ದು. ಆದ್ರೆ ಅವರಿಗೆ ನಿರೀಕ್ಷಿತ ಪ್ರಮಾಣದಲ್ಲಿ ಹೈಕಮಾಂಡ್ ಇಂದ ಸ್ಪಂದನೆ ಸಿಗ್ತಾ ಇಲ್ಲ ಅನ್ನುವಂಥದ್ದು, ಅದನ್ನು ಕೂಡ ರಾಹುಲ್ ಗಾಂಧಿಯಿಂದ. ಯಾಕಂದ್ರೆ ಸಿದ್ದರಾಮಯ್ಯ ನೇರವಾಗಿ ಹೇಳಿದ್ರು, ನಾಯಕತ್ವ ವಿಚಾರ ಸಂಬಂಧಪಟ್ಟಂತೆ ಪದೇ ಪದೇ ನಮ್ಮನ್ನು ಕೇಳಕ್ ಹೋಗ್ಬೇಡಿ, ಏನಿದು ಕೂಡ ಹೈಕಮಾಂಡ್. ಅದನ್ನು ರಾಹುಲ್ ಗಾಂಧಿ ಅವರು ಏನ್ ಹೇಳ್ತಾರೆ ಪ್ರಕಾರ ಅಂತ ಹೇಳುವ ಮೂಲಕ ನೇರವಾಗಿ ಒಂದೇ ಮಾತಲ್ಲಿ ಹೇಳಿದ್ರು. ಆದ್ರೆ ಡಿ.ಕೆ. ಶಿವಕುಮಾರ್ಗೆ ಭೇಟಿಗೆ ರಾಹುಲ್ ಗಾಂಧಿ ಅವರು ಸರಿಯಾಗಿ ಅವಕಾಶ ಕೊಡ್ತಾ ಇಲ್ಲ ಅನ್ನೋದು, ಯಾಕಂದ್ರೆ ಇದು ಬಹಿರಂಗ ಸತ್ಯ ಆಗಿರುವಂತದ್ದು. ಕಳೆದ ಒಂದು 4-5 ತಿಂಗಳಿಂದ ಆ ದೆಹಲಿಗೆ ಹೋಗಿದ್ರು, ಅಲ್ಲಿ 2 ದಿನ ಇದ್ರು ಕೂಡ ಭೇಟಿ ಆಗಿರ್ಲಿಲ್ಲ. ನಾನು ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಬಿಟ್ಟು ಕೂಡ ವಾಪಸ್ ಬಂದ್ರು. ಮತ್ತು ಸಂಸತ್ ಅಧಿವೇಶನ ನಡೆದ ಸಂದರ್ಭದಲ್ಲಿ ಕೂಡ ಹೋಗಿದ್ರು, ಅಲ್ಲೂ ಕೂಡ ಅವಾಗ ಭೇಟಿಗೆ ಅವಕಾಶ ಕೊಟ್ಟಿರ್ಲಿಲ್ಲ. ಮೊನ್ನೆ ದೆಹಲಿ ಏನು ವಿಮಾನ ನಿಲ್ದಾಣದಲ್ಲಿ, ಅಂದ್ರೆ ಮೈಸೂರು ವಿಮಾನ ನಿಲ್ದಾಣದಲ್ಲಿ ಅವರು ಕೇರಳ ವಯನಾಡಿಗೆ ಹೋಗುವಂತ ಸಂದರ್ಭದಲ್ಲಿ ವಿಮಾನ ನಿಲ್ದಾಣ ಮೈಸೂರಿಗೆ ಬಂದು ಅಲ್ಲಿಂದ ತೆರಳಿದ್ರು. ಆ ಸಂದರ್ಭದಲ್ಲಿ ಅವರು ಹೆಚ್ಚು ಹೊತ್ತು ಕೂಡ ಭೇಟಿಯಾಗಿಲ್ಲ, ರನ್ವೇಲಿ ಕೆಲವು ಹೊತ್ತು ಮಾತ್ರ ಭೇಟಿಯಾಗಿರುವಂತದ್ದು. ಇವತ್ತು ದೆಹಲಿಯಲ್ಲಿ ಭೇಟಿಯಾಗಿ ಚರ್ಚೆ ನಡೆಸ್ತಾರಂತ ಹೇಳಲಾಗ್ತಾ ಇತ್ತು. ಆದ್ರೆ ಎಷ್ಟು ಮಟ್ಟಿಗೆ ಚರ್ಚೆ ಆಗಿದೆ ಅನ್ನುವಂತ ಸ್ಪಷ್ಟತೆ ಇನ್ನೂ ಕೂಡ ಸಿಕ್ಕಿಲ್ಲ. ಈ ಮೂಲಕ ದೆಹಲಿ ಯಾತ್ರೆ ಕೈಗೊಂಡಿದ್ದ ಡಿ.ಕೆ. ಶಿವಕುಮಾರ್ಗೆ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ದೆಹಲಿಗೆ ತೆರಳಿದ್ರು, ಅದು ಡಿ.ಕೆ. ಶಿವಕುಮಾರ್ಗೆ ಎಲ್ಲ ಒಂದ್ ಕಡೆ ಸರಿಯಾದ ಪ್ರಮಾಣದಲ್ಲಿ ರಾಹುಲ್ ಗಾಂಧಿಯಿಂದ ಸ್ಪಂದನೆ ಸಿಕ್ಕಿಲ್ಲ ಅನ್ನುವಂತ ಮಾಹಿತಿಗಳು ಕೂಡ ಬರ್ತಾ ಇರುವಂತದ್ದು. ನೋಡ್ಬೇಕು, ಈಗ ಮಧ್ಯಾಹ್ನ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ, ಏನೆಲ್ಲ ಹೇಳ್ತಾರೆ ಈ ಸಂಬಂಧಪಟ್ಟಂತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ವೀಕ್ಷಕರೇ.